ಕರ್ತನಲ್ಲಿ ಪ್ರಿಯರಾದಂಥ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಮತ್ತೊಂದು ಆವರ್ತಿ ವಂದನೆ ಸಲ್ಲಿಸುವಂತನಾಗಿದ್ದೇನೆ. ಈ ಒಂದು ಸಮಯದಲ್ಲಿ ನಾವು ಸ್ವಲ್ಪ ಸಮಯ ದೇವರ ಮಾತುಗಳ ಕಡೆಗೆ, ಆಲೋಚನೆ ದೇವರ ಚಿತ್ತ ಕಡೆಗೆ ನಾವು ಧ್ಯಾನ ಧ್ಯಾನಿಸುವಂತರಾಗಿರೋಣ. ಈ ಒಂದು ಸಮಯದಲ್ಲಿ ನಾವು ಧ್ಯಾನಿಸಲಿಕ್ಕಿರುವಂಥ ಅಂಶದ ಹೆಸರು, ನಾವು ಹೆಚ್ಚಿಸಿಕೊಳ್ಳುವುದು ಒಳ್ಳೆಯದ. ಪ್ರಿಯರೇ, ನಾವೇನು ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವುದು ಅಂದರೆ ಗರ್ವ ಪಡುವುದು, ಜಾಸ್ತಿ ಅಂತ ಹೇಳ್ಕೊಳ್ಳೋದು, ಅದು ಒಳ್ಳೆಯದ ಅಥವಾ ದೇವರ ದೃಷ್ಟಿಯಲ್ಲಿ ಕೆಟ್ಟದ ಎಂಬುದಾಗಿ ನಾವು ಸ್ವಲ್ಪ ಸಮಯ ದೇವರ ಒಂದು ವಾಕ್ಯದ ಮುಖಾಂತರ ನೋಡಿಕೊಳ್ಳೋಣ ಪ್ರಿಯರೇ. ಯಾಕಂದರೆ ನಾವು ಯಾವಾಗಲೂ ಏನಾಗಿರ್ಬೇಕಂದ್ರೆ ದೇವರಿಗೆ ಮೆಚ್ಚುಗೆ ಆಗಿರ್ಬೇಕಲ್ವೇ. ನಾವು ದೇವರ ದೃಷ್ಟಿಯಲ್ಲಿ ದೇವರ ಒಂದು ದೇವರು ನಮ್ಮನ್ನು ನೋಡುವಾಗ ನಾವು ಹೆಚ್ಚಿಸ್ಕೊಳ್ತಾ ಇದ್ದರೆ ಅಥವಾ ನಾವು ತಗ್ಗಿಸ್ಕೊಳ್ತಾ ಇದ್ದರೆ ದೇವರ ಒಂದು ಪ್ರತಿಕ್ರಿಯೆ ಪ್ರತಿಕ್ರಿಯೆ ಹೇಗಿರುತ್ತೆ, ದೇವರ ನಮ್ಮನ್ನು ಏನು ಏನು ಎಂಬುದಾಗಿ ನಮ್ಮನ್ನು ಹೇಳ್ತೇನೆ ಎಂಬುದಾಗಿ ನಾವು ಸ್ವಲ್ಪ ಸಮಯ ದೇವರ ವಾಕ್ಯನ ಓದ್ಕೊಳ್ಳೋಣ ಪ್ರಿಯರೇ. ಈ ಒಂದು ಅಂಶವನ್ನು ನಾವು ತಿಳಿದುಕೊಳ್ಳಲು ಆರಿಸಿಕೊಂಡಂಥ ಸತ್ಯವೇದದ ವೇದ ಭಾಗ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂಬತ್ತರಿಂದ ಸ್ವಲ್ಪ ವಚನವನ್ನು ನೋಡಿಕೊಳ್ಳೋಣ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂಬತ್ತರಿಂದ ಸ್ವಲ್ಪ ವಚನಗಳು.
ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸೆ ಇಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
ಹ್ಞೂ ಓಕೆ ಪ್ರಿಯರೇ, ಈ ಒಂದು ಸಮಯದಲ್ಲಿ ನಾವು ಏನು ನೋಡ್ತಿದ್ವಿ, ಯೇಸು ಕ್ರಿಸ್ತನ ಒಂದು ಮಾತುಗಳನ್ನು ನೋಡ್ತಾ ಇದ್ದೀವಿ. ಏನಂತ ಹೇಳ್ತಾ ಇದ್ದಾನೆ ಅಂದರೆ, ಇದಲ್ಲದೆ ತಾವೇ ನೀತಿವಂತರೆಂದು ಭರವಸೆವಿಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಏನಂತೆ, ಸ್ವಲ್ಪ ಜನರಿದ್ದಾರೆ, ಯಾವ ಥರ ಇದ್ದಾರೆ ಅಂದರೆ ನಾವೇ ಶ್ರೇಷ್ಠರು, ನಾವೇ ಪರಿಶುದ್ಧರು, ನಮ್ಮನ್ನು ಬಿಟ್ಟು ಮತ್ತೆ ಯಾರೂ ಇಲ್ಲ ಅನ್ನುವಂಥ ಜನರು ತಮ್ಮ ಒಂದು ಅಂದುಕೊಳ್ಳುವಂಥ ಜನರಿಗೆ ಹೇಳ್ತಾ ಇದ್ದಾನೆ. ಅಂಥವರು ಅಂಥವರ ಕುರಿತಾಗಿ ಒಂದು ಸಾಮ್ಯವನ್ನು ದೇವರು ಹೇಳ್ತಾ ಇದ್ದಾನೆ. ಏ ಎಂಬುದಾಗಿ ನೋಡೋಣ ಪ್ರಿಯರೇ.
ಅದೇನೆಂದರೆ, ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು.
ಓಕೆ ಹ್ಞೂ ಓಕೆ
ಒಬ್ಬನು ಫರಿಸಾಯನು, ಒಬ್ಬನು ಸುಂಕದವನು.
ಓಕೆ ಒಂದು ನಿಮಿಷ. ಈ ಒಂದು ವಾಕ್ಯ ಭಾಗವನ್ನು ನಾವು ಅನೇಕ ಸಾರಿ ಓದಿರ್ತೇವೆ, ಅನೇಕ ಸಾರಿ ಮೆಡಿಟೇಷನ್ ಕೂಡ ಮಾಡಿರ್ತೇವೆ ಪ್ರಿಯರೇ, ಸುಂಕದವನು ಮತ್ತು ಪರಿಶಾನ ಪ್ರಾರ್ಥನೆ ಎಂಬುದಾಗಿ. ಈ ಒಂದು ದಿನದಲ್ಲಿ ಕೂಡ ನಾವು ಸ್ವಲ್ಪ ಸಮಯ ಒಂದು ಸಾಮ್ಯದ ಬಗ್ಗೆ, ಈ ಒಂದು ವಚನಗಳ ಬಗ್ಗೆ ಸ್ವಲ್ಪ ಸಮಯ ನಾವು ಧ್ಯಾನಿಸುವಂತರಾಗೋಣ ಪ್ರಿಯರೇ. ಮುಂದೆ, ಒಬ್ಬನು ಪರಿಸಾಯನು, ಒಬ್ಬನು ಸುಂಕದವನು. ಪರಿಸಾಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರ ದೇವರೇ, ಸುಲುಕೊಳ್ಳುವವರು, ಅನ್ಯಾಯಗಾರರು, ಹಾದರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ, ಆದುದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ. ಪ್ರಿಯರ್, ನಾವು ಈ ಒಂದು ಈ ಒಂದು ವಚನದಲ್ಲಿ ನಾವು ನೋಡ್ತೇವೆ ಏನೆಂಬುದಾದರೆ, ಪರಿಸಾಯನು ಮತ್ತು ಸುಂಕದವರು ಇಬ್ಬರು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಆಲಯಕ್ಕೆ ಹೋಗ್ತಾ ಇದ್ದಾರೆ. ಓಕೆ, ಒಳ್ಳೆಯ ವಿಷಯ. ಬಟ್ ಪರಿಸಾಯನ ಪ್ರಾರ್ಥನೆ ಏನೆಂಬುದಾಗಿ ನೋಡುವಾಗ ಪ್ರಿಯರೇ, ನಾನು ಈ ಒಂದು ಲೋಕದ ಜನರಂತೆ ನಾನಿಲ್ಲ ದೇವರೇ, ದೇವರೇ ನಾನು ಇವರಂಗಿಲ್ಲ, ನಾನೇ ಬೇರೆ, ನಾನಿರುವಂಥ ಒಂದು ರೀತಿಯೇ ಬೇರೆ. ಏನೆಂಬುದಾಗಿ ನೋ ಒಂದೊಂದು ಒಂದೊಂದಾಗಿ ನೋಡ್ಕೊಳ್ಳೋಣ ಪ್ರಿಯರೇ. ಮತ್ತೊಂದು ಸರಿ ಓದ್ಕೊಳ್ಳೋಣ ವಚನವನ್ನು.
ಫರಿಸಾಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸುಲುಕೊಳ್ಳುವವರೂ ಅನ್ಯಾಯಗಾರರೂ
ಹಾಂ ಹಾಂ ಒಂದು ನಿಮಿಷ. ಓಕೆ, ಒಂದು ಒಂದೊಂದಾಗಿ ಓದ್ಕೊಳ್ಳೋಣ. ಪರಿಸಾಯನು ಆಲಯಕ್ಕೆ ಒಳಗಡೆ ಬಂದು ದೇವರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾನೆ. ಇನ್ನು ಮೊದಲನೇದಾಗಿ, ದೇವರೇ ನಾನು ಸುಲುಕೊಳ್ಳುವವನು ಅಲ್ಲ, ಅಂದರೆ ಅನ್ಯಾಯ ಮಾಡುವವನಲ್ಲ, ಮೋಸ ಮಾಡುವವನಲ್ಲ, ಮತ್ತೊಬ್ಬರಿಂದ ಕಿತ್ತುಕೊಳ್ಳುವವನಲ್ಲ. Okay, next.
ಅನ್ಯಾಯಗಾರನೂ ಆದರ ಮಾಡುವವರೂ ಆಗಿರುವ ಉಳಿದ ಜನರಂತೆ ನಾನಲ್ಲ.
ಓಕೆ ಓಕೆ ಸಾಕು. ಅವನೇನಂತ ಇದ್ದಾನೆ? ಸುಲುಕೊಳ್ಳುವವನು ಅಲ್ಲ, ಅನ್ಯಾಯ ಮಾಡುವವನಲ್ಲ, ಆದರ ಮಾಡುವವನೂ ಅಲ್ಲ. ಆತನು ದೇವರ ಒಂದು ಕಾರ್ಯಗಳನ್ನು ನಡೆಸುವಂಥ ಮನುಷ್ಯನು ಪ್ರಿಯರೇ. ಆತನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಹಾಗೆ ನಾನಲ್ಲ ದೇವರೇ, ನಾನು ಬೇರೆಯೇ ಇದ್ದೀನಿ. ಓಕೆ, ಮತ್ತೇನಂತ ನೋಡೋಣ ಪ್ರಿಯರೇ.
ಈ ಸುಂಕದವನಂತೆಯೂ ಅಲ್ಲ.
ಓಕೆ, ಇಬ್ಬರು ಜನ ಬಂದಿರಲ್ಲ ಪ್ರಿಯರು ಪ್ರಾರ್ಥನೆ ಮಾಡೋದಕ್ಕಾಗಿ, ಸುಂಕದವನು ಮತ್ತು ಪರಿಸಾಯನು. ಪರಿಸಾಯನ ಹೇಳ್ತಿದ್ದಾನೆ, ಆ ಸುಂಕದವನಂತೂ ನಾನಲ್ಲ, ಅವನು ಹೆಂಗಿದ್ದ ನಂಗೆ ಗೊತ್ತಿಲ್ಲ, ಅವನ ಅಂತ ಅವನಂಗೂ ನಾನಲ್ಲ, ನಾನೇ ಬೇರೆ ಇದ್ದೀನಿ. ಮತ್ತೇನಂತ ನೋಡು ಪ್ರಿಯರೇ,
ಆದ್ದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ.
ಅದಕ್ಕಾಗಿ ನಿಂಗೆ ಸ್ತೋತ್ರ ಮಾಡ್ತೇನೆ ಅಂತ ಹೇಳ್ತಾನೆ ಪ್ರಿಯರೇ. ನಾವು ಸ್ತೋತ್ರ ಮಾಡುವಂಥದ್ದು ದೇವರ ಒಂದು ಮಾಡಿರುವಂಥ ಉಪಕಾರಗಳಿಗಾಗಿ. ಆದರೆ ಆತನ ಸ್ತೋತ್ರ ಮಾಡ್ತಿದ್ದೇನೆ ಅದಕ್ಕೋಸ್ಕರವಾಗಿ ನಾನು ಹಿಂಗಿದ್ದೀನಿ, ಅವನಂಗೆ ನಾ ಇಲ್ಲ, ನಾ ಡಿಫ್ರೆಂಟ್ ಇದ್ದೀನಿ, ಅದಕ್ಕಾಗಿ ನಿಂಗೆ ಸ್ತೋತ್ರ ಮಾಡ್ತೇನೆ. ಓಕೆ, ನೆಕ್ಸ್ಟ್ ನೋಡ್ಕೊಳ್ಳೋಣ ಪ್ರಿಯರೇ.
ವಾರಕ್ಕೆ ಎರಡಾವರ್ತಿ ಉಪವಾಸ ಮಾಡುತ್ತೇನೆ.
ಓಕೆ, ಈ ಒಂದು ಪರಿಸಾಯನ ಒಂದು ಕಾರ್ಯಗಳೇನೆಂಬುದಾಗಿ ನೋಡುವಾಗ ವಾರಕ್ಕೆ ಎರಡು ಆವರ್ತಿ ಉಪವಾಸ ಮಾಡ್ತಾನೆ.
ನಾನು ಸಂಪಾದಿಸಿದ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ಅಂದನು.
ಓಕೆ, ಒಳ್ಳೆಯ ವಿಷಯ. ದೇವರ ಆತನು ಸಂಪಾದಿಸ್ತಿರುವಂಥ ಎಲ್ಲ ಒಂದು ಹಣದಲ್ಲಾಗಿರುವುದು ಎಲ್ಲದರಲ್ಲಿ ಏನು ಮಾಡ್ತಾ ಇದ್ದಾನೆ, ಹತ್ತರೊಂದು ಪಾಲನ್ನು ದೇವರಿಗೆ ಕೊಡ್ತಾ ಇದ್ದಾನೆ. ಮತ್ತೆ
ಆದರೆ ಆ ಸುಂಕದವನು ದೂರದಲ್ಲಿ ನಿಂತು,
ಒಂದು ನಿಮಿಷ, ಇನ್ನೊಂದು ಸ್ವಲ್ಪ ನಾವು ಪರಿಸಾಯನ ಬಗ್ಗೆ ತಿಳ್ಕೊ ನೋಡ್ಕೊಳ್ಳೋಣ ಪ್ರಿಯರೇ. ಅವನು ಪಾಪ ಮಾ ಅಂದರೆ ಅನ್ಯಾಯ ಮಾಡುವನಲ್ಲ, ಸುಲುಕೊಳ್ಳುವನಲ್ಲ, ವಾರಕ್ಕೆ ಎರಡು ಆವರ್ತಿ ಉಪವಾಸ ಮಾಡ್ತಾನೆ, ಹತ್ತರಲ್ಲೊಂದು ಪಾಲು ಕೊಡ್ತಾನೆ. ಬಟ್ ಆತನ ಪ್ರಾರ್ಥನೆ ಏನಾಗಿದೆ? ಗರ್ವದಿಂದ ಕೂಡಿರುವಂಥ ಪ್ರಾರ್ಥನೆ ಆಗಿದೆ. ಸುಂಕದವನ ಪ್ರಾರ್ಥನೆ, ಇದು ಸಾರಿ, ಪರಿಸಾಯನ ಪ್ರಾರ್ಥನೆ ಈ ರೀತಿಯಾಗಿದೆ ಪ್ರಿಯರೇ. ಆದರೆ ಅದೇ ಒಂದು ಸ್ಥಳದಲ್ಲಿ ಬಂದಿರುವಂಥ ಸುಂಕದವನು, ಆತನ ಜೊತೆಗೆ ಬಂದಿರುವಂಥ ಸುಂಕ ಸುಂಕದವನು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾನೆ ಎಂಬುದಾಗಿ ನಾವು ನೋಡ್ಕೊಳ್ಳೋಣ ಪ್ರಿಯರೇ.
ಆದರೆ ಆ ಸುಂಕದವನು ದೂರದಲ್ಲಿ ನಿಂತು
ಆದರೆ ಆ ಸುಂಕದವನು ದೂರದಲ್ಲಿ ನಿಂತು
ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ
ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಿದುಕೊಳ್ಳುತ್ತಾ, ದೇವರೇ,
ಎದೆಯನ್ನು ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು.
ಓಕೆ, ಪಾಪಿಯಾದ ನನ್ನನ್ನು ಕರುಣಿಸು ಎಂದನು. ಎಷ್ಟು ದೊಡ್ಡ ಪ್ರಿಯರೇ, ಪಾಪಿಯಾದ ನನ್ನನ್ನು ಕರುಣಿಸು. ಕೇವಲ ಮೂರು ಮೂರು ಶಬ್ದಗಳಲ್ಲಿ ಮಾತ್ರ ಆತನ ಪ್ರಾರ್ಥನೆ ಮುಗಿಸಿದನು. ಆದರೆ ಫರಿಸಾಯನು ಉದ್ದಕ್ಕೆ ನಾನು ಹೀಗೆ, ನಾನು ಹಾಗೆ, ನಾನು ಆ ಮಾಡ್ತೀನಿ, ಇದು ಮಾಡ್ತೇನೆ, ಇದು ಮಾಡ್ತೇನೆ. ಪ್ರಿಯರೇ, ಸುಂಕದವನು ಮಾಡುವಂಥ ಪ್ರಾರ್ಥನೆ ಕೇವಲ ಮೂರು ಶಬ್ದ. ಮೂರು ವಾರದಲ್ಲಿ ಆತನ ಪ್ರಾರ್ಥನೆ ಮುಗೀತು. ಏನೇ? ಪಾಪಿಯಾದ ನನ್ನನ್ನು ಕರುಣಿಸು. ಹೌದಾ ಪ್ರಿಯರೇ? ಸುಂಕದವನು ಪಾಪಿಯಾಗಿದ್ದ? ಹೌದು, ಸುಂಕದವನು ಪಾಪಿಯಾಗಿದ್ದ. ಪರಿಸಾಯನು ಪರಿಸಾಯನು ಕೂಡ ಪಾಪಿಯಾಗಿದ್ದ. ಆದರೆ ಆತನಲ್ಲಿ ಆ ಪಾಪಿ ಎಂದು ಹೇಳಿಕೊಳ್ಳುವಂಥ ಮನಸ್ಸು ಆತನಲ್ಲಿಲ್ಲ. ನಾನು ಪಾಪ ಮಾಡಿದ್ದೇನೆ ಎಂದು ಹೇಳಿಕೊಳ್ಳುವಂಥ ಮನಸ್ಸು ಆತನಲ್ಲಿ ಇಲ್ಲ ಪ್ರಿಯರೇ. ಹಾಗೆ ನಾವುಗಳು ಪ್ರಿಯರೇ, ನಾವುಗಳು ಏನು ಮಾಡ್ತೇವೆ? ಸಭೆಗೆ ಹೋಗ್ತೇವೆ, ಆರಾಧನೆ ಮಾಡ್ತೇವೆ, ಕಾಣಿಕೆಯನ್ನು ಸಮರ್ಪಿಸ್ತೇವೆ, ನಡೆಯುವಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೇವೆ. ಅದೆಲ್ಲ ಮಾಡಿ ನಾವು ಅಂತೇವೆ ನಾವು ಕ್ರಿಸ್ತನವರು. ನಾವು ಸಾಕಿಷ್ಟು ಮಾಡಿದ್ರೆ ಬೇರೆ ಏನು ಮಾಡಿದ್ರು ಪರವಾಗಿಲ್ಲ, ಸಾಕು, ಇಷ್ಟೆಲ್ಲ ಮಾಡ್ತೇನಲ್ಲ ಸಾಕು ನನಗೆ, ಮತ್ತೇನೇನು ಬೇಕೆಂಬುದಾಗಿ ನೋಡ್ತೇವೆ. ಆದರೆ ಪ್ರಿಯ, ನಾವು ಪಾಪಿಗಳು ಎಂಬುದಾಗಿ ಎಂಬ ಒಂದು ಅಂಶವನ್ನೇ ಕೂಡ ನಾವು ಮರ್ತು ಬಿಡ್ತೇವೆ ಪ್ರಿಯರೇ. ಆ ಸುಂಕದವನಾದ್ರೆ ಹಾಗಲ್ಲ. ಆತನು ಹೇಳ್ತಾ ಇದ್ದಾನೆ, ಕಣ್ಣೆತ್ತಿ ಪರ್ವತಗಳ ಕಡೆ ನೋಡೋದಕ್ಕೂ ಕೂಡ ಆತನ ಮನಸ್ಸಿಲ್ಲ ಪ್ರಿಯರೇ. ಯಾಕೆಂದರೆ ಆ ಒಂದು ಕರ್ತನ ವಿರುದ್ಧವಾಗಿ ಪಾಪ ಮಾಡಿದ್ದೇನೆ ಎಂಬುದಾಗಿ ಎಂಬ ಜಿಗುಪ್ಸೆ ಆತನಲ್ಲಿದೆ. ಆ ಒಂದು ಒಂದು ನೊಂದ ಮನಸ್ಸಿನಿಂದ, ಆ ಒಂದು ವೇದನೆಯ ಮನಸ್ಸಿನಿಂದ ಆತನ ಹೇಳ್ತಿದ್ದಾನೆ, ದೇವರೇ, ಪಾಪಿಯಾದಂಥ ನನ್ನನ್ನು ಕರುಣಿಸು. ಪ್ರಿಯರನ್ನ ನೋಡ್ತೇವೆ ಈಗ. ಓಕೆ, ಆ ಪರಿಸಾಯನು ಕೂಡ ಪ್ರಾರ್ಥನೆ ಮಾಡ್ದ, ಸುಂಕದವನು ಕೂಡ ಪ್ರಾರ್ಥನೆ ಮಾಡ್ದ. ಪರಿಸಾಯನು ತನಗಿರುವುದ ತಾನು ಮಾಡುತ್ತಿರುವುದನ್ನು ಹೇಳ್ಕೊಂಡು ಪ್ರಾರ್ಥನೆ ಮಾಡ್ದ. ಸುಂಕದವನು ತಾನು ಏನಾಗಿದ್ದೇನೆ ಎಂಬುದಾಗಿ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ದ ಪ್ರಿಯರೇ. ದೇವರು ಯಾವ ಒಂದು ಪ್ರಾರ್ಥನೆ ಮೆಚ್ತಾನೆ ಇವಾಗ ಬೇಕಲ್ಲ. ನಾವುಗಳು ಕೂಡ ಪ್ರಾರ್ಥನೆ ಮಾಡ್ತೇವೆ, ನಾವುಗಳು ಕೂಡ ಅನೇಕ ಪ್ರಾರ್ಥನೆ ಮಾಡ್ತೇವೆ. ದೇವರೇ, ನಾನು ಈ ಒಂದು ತಿಂಗಳಲ್ಲಿ ಇಷ್ಟು ಸೇವೆ ಮಾಡಿದೆ, ದೇವರೇ ನಾನು ಈ ಒಂದು ತಿಂಗಳಲ್ಲಿ ಇಷ್ಟು ಉಪವಾಸವನ್ನು ಮಾಡಿದೆ, ದೇವರೇ ನಾನು ಈ ಒಂದು ತಿಂಗಳಲ್ಲಿ ಇಷ್ಟು ಹಾಡುಗಳನ್ನು ಹಾಡಿದೆ. ಓಕೆ, ಗುಡ್, ಎಲ್ಲ ಒಳ್ಳೆಯದು. ಆದರೆ ನಾವು ಪಾಪಗಳನ್ನು ಬಿಟ್ಟು ಜೀವನ ಮಾಡ್ತಾ ಇದ್ದೇವಾ? ನಾವು ಪಾಪಗಳನ್ನು ಬಿಟ್ಟು ಜೀವನ ಮಾಡೋದು ಎಷ್ಟು ಮುಖ್ಯ ಎಂಬುದಾಗಿ ನಾವು ಈ ಒಂದು ಸಂದೇ ಒಂದು ವಾಕ್ಯ ಭಾಗದಲ್ಲಿ ನೋಡ್ತೇವೆ ಪ್ರಿಯರೇ. ಯಾಕೆಂದರೆ ಆತನೇನು ಪ್ರಾರ್ಥನೆ ಮಾಡಿದ ಸುಂಕದವನು, ನಾನು ಪಾಪಿ, ನನ್ನನ್ನು ಕರುಣಿಸು, ಈ ಪಾಪದಿಂದ ನನ್ನನ್ನು ಬಿಡಿಸು, ಈ ಒಂದು ಲೋಕದಲ್ಲಿ ಈ ಒಂದು ಪಾಪದಿಂದ ಬಿಡಿಸುವವರು ಯಾರೂ ಇಲ್ಲ ದೇವರೇ.
ನೀನು ಈ ಒಂದು ಪಾಪದಿಂದ ಬಿಡಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿದ. ಅದಕ್ಕೆ ದೇವರೊಂದು ಪ್ರತ್ಯುತ್ತರ, ಕ್ರಿಸ್ತನ ಒಂದು ಮಾತೇನೆಂಬುದಾಗಿ ನೋಡೋಣ ಪ್ರಿಯರೇ. ನೆಕ್ಸ್ಟ್ ವಚನದಲ್ಲಿ
ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು.
ಫೈನಲ್ ದೇವರು ಹೇಳ್ತಾ ಇದ್ದಾನೆ, ನೀನು ನೀತಿವಂತನು. ಯಾಕೆ ಯಾಕೆ ಆತ ನೀತಿವಂತನಲ್ವಾ? ಅರೇ ಬ್ರದರ್, ಆತನು ವಾರಕ್ಕೆ ಎರಡು ಆವರ್ತಿ ಉಪವಾಸ ಮಾಡ್ತಾನೆ, ಆತನು ಹತ್ತರಲ್ಲೊಂದು ಪಾಲು ದಶಮಾಂಶ ಕೊಡ್ತಾನೆ, ಅನ್ಯಾಯ ಮಾಡಲ್ಲ, ಸುಲುಕೊಳ್ಳಲ್ಲ. But is not righteous person. ಆತನು ನೀತಿವಂತನಲ್ಲ, ಈತನು ಸುಂಕದವನು, ಪಾಪ ಮಾಡ್ತಾ ಇದ್ದಾನೆ ಹೌದು. ಆದರೆ ಆ ಒಂದು ಪಾಪವನ್ನು ಒಪ್ಪಿಕೊಂಡು ಕರ್ತನ ಎದುರಿಗೆ ಬಂದು ಏನು ಮಾಡ್ತಾ ಇದ್ದಾನೆ? ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರೇ, ನಾನು ಪಾಪಿಯಾಗಿದ್ದೇನೆ, ಕರುಣಿಸಿ ಎಂಬುದು. ಪ್ರೇರಣ ನೋಡ್ತೇವೆ ದೇವರ ಒಂದು ಮಾತು, ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟು ಮನೆಗೆ ಹೋದನು. ಪ್ರೇರಣೆ, ನಾವು ನೀತಿವಂತರೆಂದು ನಿರ್ಣಯಿಸಬೇಕಾದರೆ ನಾವು ಮಾಡಬೇಕಿರೋ ಬೇಕಾಗಿರುವಂಥ ಕಾರ್ಯ ಏನೆಂದರೆ ನಾವು ಪಾಪಿಗಳು ಎಂಬುದಾಗಿ ಮೊದಲು ಒಪ್ಪಿಕೊಂಡು ಅರಿಕೆ ಮಾಡಬೇಕು ಪ್ರಿಯರೇ. ನಾವು ಒಪ್ಕೋತಾ ನಾವು ಪಾಪಿಗಳು ಅಂತ ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ ಪ್ರಿಯರೇ. ಅದ ಪರಿಸ್ಥಾನ ಒಂದು ಕಂಡೀಷನ್ ಏನಿದೆ ಎಂಬುದಾಗಿ ನೋಡೋಣ ಅದೇ ವಚನದಲ್ಲಿ, ನೆಕ್ಸ್ಟ್ ವಚನದಲ್ಲಿ.
ಆ ಫರಿಸಾಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ.
ಓಕೆ, ಸ್ವಾಮಿ ಮಾತ ಹೇಳ್ದ ಹೇಳ್ದ ಖಚಿತವಾಗಿ ಪರಿಸಾಯನು ಅಂಥವನಾಗಿ ಹೋಗಲಿಲ್ಲ. ಅವನು ಯಾವ ಸ್ಥಿತಿಯಲ್ಲಿ ಬಂದನೋ ಅದೇ ಸ್ಥಿತಿಯಲ್ಲಿ ಹೋದನು. ಆದರೆ ಸುಂಕದವನು ಯಾವ ಸ್ಥಿತಿಯಲ್ಲಿ ಬಂದನೋ ಆ ಸ್ಥಿತಿಯನ್ನು ಕ್ರಿಸ್ತನ ಒಂದು ಸನ್ನಿಧಾನ ಅಲ್ಲೇ ಬಿಟ್ಟು ಹೊಸ ಸ್ಥಿತಿಯಿಂದ ಹೋದನು ಪ್ರಿಯರೇ. ಹೊಸ ಸ್ಥಿತಿಯಿಂದ ಜೀವನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದನು ಪ್ರಿಯರೇ. ನಾವುಗಳು ಕೂಡ ಕ್ರಿಸ್ತನಲ್ಲಿ ಬಂದಿರುವಾಗ, ನಾವುಗಳು ಕೂಡ ಕರ್ತನ ಮಾರ್ಗದಲ್ಲಿ ಬಂದಿರುವಾಗ, ನಾವುಗಳು ಕೂಡ ಒಂದು ಹಳೆಯ ಸ್ವಭಾವಗಳನ್ನು ಬಿಟ್ಟು ಹೊಸಬರಾಗಿ ಜೀವನ ಮಾಡ್ತಿದ್ದೇವ? ಹಳೆಯ ಸ್ವಭಾವವನ್ನು ಬಿಟ್ಟು ಹೊಸದಾಗಿ ಜೀವನ ಮಾಡಲಿಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೇವ ಪ್ರಿಯರೇ? ನಮ್ಮನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ, ನಮ್ಮನ್ನು ನಾವು ತಿಳಿದುಕೊಳ್ಳೋಣ. ಕರ್ತನ ಒಂದು ಮಾರ್ಗದಲ್ಲಿ ನಡೆಯಲು ನಮ್ಮನ್ನು ನಾವು ಪ್ರಯಾಸ ಪಡೋಣ ಪ್ರಿಯರೇ. ಓಕೆ, ಒಂದು ಸಮಯದಲ್ಲಿ ನಾವು ಕಣ್ಣುಗಳು ಮುಚ್ಚಿಕೊಳ್ಳೋಣ. ಪ್ರಾರ್ಥನೆಯೊಂದಿಗೆ ಒಂದು ವಾಕ್ಯ ಭಾಗ್ಯವನ್ನು ಕರ್ತನಿಗೆ ಅರ್ಪಿಸಿಕೊಳ್ಳುವಂತಾಗೋಣ. ಪರಿಶುದ್ಧನು ಮಹೋನ್ನತನಾಗಿರುವಂಥ ನಮ್ಮ ಸ್ವರ್ಗೀಯ ತಂದೆಯೇ, ನಿಮಗೆ ಸ್ತೋತ್ರ. ಹೌದು, ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವುದು ಒಳ್ಳೆಯದೋ ಎಂಬುದಾಗಿ ಕರ್ತನೆ ನಾವು ಸಮಯದಲ್ಲಿ ನೋಡುವಾಗ ಕರ್ತನೆ ನೀನು ಹೇಳಿದ್ದಿ, ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವುದು ಒಳ್ಳೆಯದಲ್ಲ ಎಂಬುದಾಗಿ ತಿಳಿಸಿಕೊಟ್ಟಿದ್ದಿ ಕರ್ತನೆ. ನಮ್ಮನ್ನು ಹೆಚ್ಚಿಸಿಕೊಳ್ಳುವಾಗ ಏನಾಗುತ್ತದೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದೆ ಪರಕ್ಷಕನೇ. ಹಾಗೆ ಪರಿಸಾಯನಾಗಿ ನಾವು ಜೀವನ ಮಾಡದೆ ಸುಂಕದವನ ಹಾಗೆ ನಾವು ನಮ್ಮನ್ನು ನಾವು ಪಾಪಗಳನ್ನು ಒಪ್ಪಿಕೊಂಡು ನಿನ್ನ ಒಂದು ಸನ್ನಿಧಾನದಲ್ಲಿ ಜೀವನ ಮಾಡಲಿಕ್ಕಾಗುವಂತೆ ನಮಗೆ ಒಳ್ಳೆಯ ಜ್ಞಾನ ಬಲವನ್ನು ಕೊಟ್ಟು ಕಾಪಾಡಬೇಕೆಂಬುದಾಗಿ ಕೇಳಿಕೊಳ್ಳುತ್ತಾ ಚಿಕ್ಕ ಪ್ರಾರ್ಥನೆಯನ್ನು ನಮ್ಮ ನಿಮ್ಮ ಮುದ್ದು ಮಗನು ನಮ್ಮ ರಕ್ಷಕನಾಗಿರುವಂಥ ಕ್ರಿಸ್ತ ನಾಮದಲ್ಲಿ ಬೇಡಿಂದಪ್ಪ ನಮ್ಮ ತಂದೆ, ಆಮೆನ್.